ನಾನು ಕೇಳಿದ್ದು ನಮ್ಮ ಮಲೆನಾಡಿನಲ್ಲಿ ವರ್ಷ ಒಂದು ಐದು ಹತ್ತು ಶಾಲೆಗಳು ಮುಚ್ಚಿ ಹೋಗ್ತಾ ಇದಾವೆ ಸ್ಟ್ರೆಂತ್ ಇಲ್ಲ ಅಂತ ಯಾಕೆ ಸ್ಟ್ರೆಂತ್ ಇಲ್ಲ ಮಾನ್ಯ ಸಚಿವರು ನಮ್ಮಲ್ಲಿ ಪ್ರವಾಸ ಮಾಡಿದ್ದಾರೆ ಇಂಗ್ಲಿಷ್ ಮೀಡಿಯಂ ಇಲ್ಲ ಇಂಗ್ಲಿಷ್ ಮೀಡಿಯಂ ಬೇಕು ಅಂತ ಹೇಳಿ ಅಲ್ಲಿ ತಂದೆ ತಾಯಿಗಳ ಹಪಾಪಿ ಅದಕ್ಕಾಗಿ ಬಸ್ ನಲ್ಲಿ ಅವರಿಗೆ ಆರ್ಥಿಕ ಶಕ್ತಿ ಇಲ್ಲದ್ರು ಕೂಡ ಬಸ್ ನಲ್ಲಿ ಸಿಟಿಗಳಿಗೆ ಕಲ್ಸ್ಕೊಡ್ತಾ ಇದ್ದಾರೆ ಇರುವ ಸರ್ಕಾರಿ ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮವನ್ನು ತೆರೆದ್ರೆ ಅಲ್ಲಿರುವಂತಹ ಸಾಮಾನ್ಯರ ಮಕ್ಕಳಿಗೆ ಇಂಗ್ಲಿಷ್ ಮೀಡಿಯಂ ಒಂದು ಸಿಗ್ಲಂಗೆ ಆಗ್ತದೆ ಮತ್ತೆ ಇಲಾಖೆ ವತಿಯಿಂದ ಎಕ್ಸ್ಟ್ರಾ ಕೊಡುವಂಥದ್ದು ಏನೂ ಇಲ್ಲ ನೀವು ಎಕ್ಸ್ಟ್ರಾ ಟೀಚರ್ಸ್ ಕೊಡಿ ಏನ್ ಕೊಡಿ ನಾವು ಕೇಳಲಿಲ್ಲ ಇರೋ ಟೀಚರ್ಸ್ ಹೇಳ್ತಾರೆ ನಾವು ಆಂಗ್ಲ ಮಾಧ್ಯಮದಲ್ಲಿ ನಾವು ಮಾಡ್ತೀವಿ ಪಾಠ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಪ್ರೈವೇಟ್ ಶಾಲೆಯಲ್ಲಿ ಇವರಿಗಿಂತ ಕಡಿಮೆ ಅಂಕ ಬಂದಂಥವ್ರು ಸೆಲೆಕ್ಟ್ ಆಗಿ ಟೀಚರ್ಸ್ ಆಗಿ ಅವರು ಹೇಳ್ತಾ ಇದ್ದಾರೆ ಪಾಠ ಹೀಗಾಗಿ ನಮ್ಮ ಮಲೆನಾಡಿನಲ್ಲಿರುವಂಥ ಶಾಲೆಗಳು ಮುಚ್ಚತಾ ಇದ್ದಾವೆ ಮತ್ತು ಸರ್ಕಾರಿ ಶಾಲೆಗೆ ಬರೋರು ಯಾರು ಅಂತ ಬಡವರು ಅಂದ್ರೆ ಇಂಗ್ಲಿಷ್ ಮೀಡಿಯಂಗೆ ಒಳ್ಳೊಳ್ಳೆ ಶಾಲೆಗಳಲ್ಲಿ ಕಳಿಸ್ಲಿಕ್ಕೆ ಶಕ್ತಿ ಇಲ್ದೇ ಇರೋ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಹಾಗಾಗಿ ಇಂಗ್ಲಿಷ್ ಮೀಡಿಯಂ ಸಾರೋ ಈ ಯಾರು ಕೇಳ್ತಾರೋ ಅವ್ರಿಗೆ ಕೊಟ್ಟು ಬಿಡಿ ನೀವು ಏನ್ ತೊಂದರೆ ಏನಾಗ್ತದೆ ಸರ್ ಇಲ್ಲಿ ಹೇಳಿದರು ನನಗೆ ಉತ್ತರ ಇಲ್ಲಿ ಸ್ಟ್ರೆಂತ್ ಇಲ್ಲ ಅಂತ ಅರ್ಹತಾ ಇಲ್ಲ ಶಾಲೆಗೆ ಅಂತ ಸ್ಟ್ರೆಂತ್ ಇಲ್ಲ ಅಂದ್ರೆ ಏನು ಅಂದ್ರೆ ನಮ್ಮ ಹಳ್ಳಿನ ಒಂದು ಗಾದೆ ನಿಮ್ಮಲ್ಲೂ ಇದೆ ಅಂತ ಕಾಣಿಸ್ತದೆ ಹುಚ್ಚು ಬಿಡದೆ ಮದುವೆ ಆಗೋದಿಲ್ಲ ಮದುವೆ ಆಗದೆ ಹುಚ್ಚು ಬಿಡೋದಿಲ್ಲ ಅಂತ ಹಳ್ಳಿ ಗಾದೆ ಹಾಗಾಗಿ ಇವರು ಇಂಗ್ಲಿಷ್ ಮೀಡಿಯಂ ಕೊಡಲ್ಲ ಅಂತ ಹೇಳಿ ಸ್ಟ್ರೆಂತ್ ಆಗೋದಿಲ್ಲ ಸ್ಟ್ರೆಂತ್ ಆಗಿಲ್ಲ ಅಂತ ಹೇಳಿ ಇವ್ರ ಅಧಿಕಾರಿಗಳು ಇಂಗ್ಲಿಷ್ ಮೀಡಿಯಂ ಕೊಡೋದಿಲ್ಲ ಹಾಗಾದ್ರೆ ಶಾಲೆ ಉಳಿಸೋದಂಗೆ ನಾವು ಇದು ಪರಿಸ್ಥಿತಿ ಹಾಗಾಗಿ ನೀವು ಇಂಗ್ಲಿಷ್ ಮೀಡಿಯಂ ಕೊಡಿ ನಾವು ಸ್ಟ್ರೆಂತ್ ಮಾಡ್ತೀವಿ ಸ್ಟ್ರೆಂತ್ ಬರ್ತದೆ ತನ್ನಿಸ್ತಿ ನೀವು ಈಗ ನೋಡಿ ಎರಡು ಎರಡು ಶಾಲೆಗಳು ನಾವು ರಿಜೆಕ್ಟ್ ಮಾಡಿದಿವಿ ಇಲ್ಲ ಅಂತ ಹೇಳಿ ಹೇಳ ಕಾರಣಕ್ಕಾಗಿ ಒಳ್ಳೊಳ್ಳೆ ಶಾಲೆಗಳು ಅಧ್ಯಕ್ಷರೇ ಪಂಚಾಯತ್ ಕೇಂದ್ರದಲ್ಲಿರುವ ಶಾಲೆಗಳು ಉದಾಹರಣೆಗೆ ಹೆಜ್ಜು ತಮ್ಗೆ ಗೊತ್ತಿದೆ ಅಲ್ಲಿ ಶಾಲೆ ಕ್ಲೋಸ್ ಆಗ್ತಾ ಇದೆ ಆಲ್ಮೋಸ್ಟ್ ಹೀಗಾದ್ರೆ ನಾವು ಏನ್ ಮಾಡೋದು ಅಲ್ಲಿ ಹಳ್ಳಿಯ ಬಡವರು ಮಕ್ಕಳಿಗೆ ಆ ಶಾಲೆ ಕ್ಲೋಸ್ ಆದರೆ ಪರಿಸ್ಥಿತಿಗಳೇನು ಇದ್ರ ಬಗ್ಗೆ ತಮ್ಗೆ ಅರಿವಿದೆ ತಾವು ದಯವಿಟ್ಟು ಇದನ್ನು ಮಾಡಬೇಕು ಮತ್ತೆ ನಾನು ಹೇಳ್ತೀನಿ ಸರ್ ಇವರ ಅಧಿಕಾರಿಗಳನ್ನ ಕೇಳ್ತಾ ಕೊರಬಾರ್ದು ಇವರು ಐ ಎ ಎಸ್ ಅಧಿಕಾರಿಗಳ ಇವ್ರ ಮಕ್ಕಳಿಗೆ ಒಳ್ಳೊಳ್ಳೆ ಶಾಲೆ ಕಳಿಸ್ಬೇಕು ಅವ್ರ ಮಕ್ಕಳು ಮತ್ತೆ ಐ ಎ ಎಸ್ ಐ ಪಿ ಎಸ್ ಆಗಬೇಕು ಹಳ್ಳಿಯ ಕಟ್ಟ ಕಡೆಯ ಬಡವನ ಮಗನಿಗೆ ಶಿಕ್ಷಣವನ್ನು ಸರಿಯಾದ ರೀತಿ ಕೊಡದೇ ಅವ್ರನ್ನ ತುಳಿಯೋ ಕೆಲಸನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ತಾವು ದಯವಿಟ್ಟು ಇದ್ರ ಹಿನ್ನೆಲೆಯಲ್ಲಿ ಇದು ಬೇರೆ ಹಿನ್ನೆಲೆಯಲ್ಲಿ ಬಂದಿರ್ತಕ್ಕಂಥವ್ರು ನೀವು ನೀವು ಮಂತ್ರಿಗಳಾಗಿದ್ದಾಗ ಅಧಿಕಾರಿಗಳಿಗೆ ಆರ್ಡರ್ ಮಾಡಿ ಅವ್ರನ್ನ ಮಾಡ್ಬೇಕದನ್ನ ಈ ಶಾಲೆಗಳಿಗೂ ಮುಚ್ಚಿದ್ದಾಗ ನೋಡ್ಕೊಬೇಕು ದಯವಿಟ್ಟು

ಬೇಡಿಕೆ ಇಂಗ್ಲಿಷ್ ಮೀಡಿಯಂಗೆ ಜಾಸ್ತಿ ಇದೆ ಆದರೆ ನಮ್ಮ ಸರ್ಕಾರದ ಕರ್ತವ್ಯನಿರ್ತದೆ ಈ ಕಡೆ ಕನ್ನಡ ಮೀಡಿಯಂನು ಕೂಡ ನಾವು ನೋಡಿಕೊಂಡು ಹೆಚ್ಚೇನ ಹಾಕಬೇಕಾಗ್ತದೆ ಡಿಮ್ಯಾಂಡ್ ಫಾರ್ ಇಂಗ್ಲೀಷ್ ಮೀಡಿಯಂ ಸ್ವಲ್ಪ ಜಾಸ್ತಿನೇ ಇದೆ ಯಾಕೆಂದರೆ ಪೇರೆಂಟ್ಸೇ ಅದನ್ನ ಪೋಷಕರೇ ನಾವು ಇಂಗ್ಲೀಷ್ ಮೀಡಿಯಮ್ಮೇ ಬೇಕು ಅಂತ ಹೇಳಿದಾಗ ಆದರೆ ಎರಡು ವರ್ಷದ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಶಿವಮೊಗ್ಗ ಜಿಲ್ಲೆಗೆ ನಾನು ಹೇಳೋದು ಸುಮಾರು ಐವತ್ತೊಂಬತ್ತು ಇಂಗ್ಲೀಷ್ ಮೀಡಿಯಂನ ನೀವು ಮಾಡಿದ್ರಿ ಅದರೊಳಗೆ ಒಂದೆರಡು ಶಾಲೆಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಕೊರತೆ ಅಂತಕ್ಕಂಥದ್ದು ಭಾವನೆ ಬಂದಿದೆ ನಿಮಗೂ ಕೂಡ ಕೂಡ ಕೊಟ್ಟಿದೆ ನಾವು ಅದಕ್ಕೆ ಏನ್ ಮಾಡಿದ್ವಿ ಇಡೀ ರಾಜ್ಯದಲ್ಲಿ ಎಲ್ಲರನ್ನು ಕೂಡ ಸ್ಟಡಿ ಮಾಡಿ ಯಾಕೆ ಮಕ್ಕಳ ನಮ್ಮ ಸರ್ಕಾರಿ ಶಾಲೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಇಂಗ್ಲಿಷ್ ಮೀಡಿಯಂ ಇಲ್ಲ ಅಂತಕ್ಕಂಥದ್ದು ಮತ್ತೆ ಕೆಲವು ಕೊರತೆಗಳು ಕೂಡ ಇನ್ಫ್ರಾಸ್ಟ್ರಕ್ಚರ್ ಕೊರತೆನೂ ಕೂಡ ಕಮ್ಮಿ ಆಗಿದೆ ಬೆಲ್ಲದವ್ರ ಜೊತೆಗೆ ನಾನು ಒಂದು ತಿಂಗಳ ಹಿಂದೆ ಅವರ ಜೊತೆಗೆ ಒಂದು ಕಾರ್ಯಕ್ರಮ ಇರಬೇಕಾದ್ರೆ ಜೊತೆಗೂ ಕೂಡ ನಾನು ಬಗ್ಗೆ ಮಾತಾಡಿದ್ರೆ ನೀವು ಕೂಡ ಅಲ್ಲಿ ವೇದಿಕೆ ಮೇಲೆ ನನಗೆ ಬೇಡಿಕೆಯನ್ನು ಇಡ್ರಿ ಈಗ ಇದಕ್ಕೆ ಸೊಲ್ಯೂಷನ್ಸ್ ಏನು ಅಂತ ಹೇಳಿದ್ರೆ ಎರಡೂ ಮಾಧ್ಯಮವನ್ನ ಕೊಡ್ತಕ್ಕಂಥದ್ ವ್ಯವಸ್ಥೆನ ನಮ್ಮ ಸರ್ಕಾರದಿಂದ ಮಾಡಿದಾಗ ಮಾತ್ರ ಅದು ಸಾಧ್ಯ ಆಗ್ತದೆ ಆ ಶಾಲೆಗೆ ಹೋದಾಗ ಪೇರೆಂಟ್ಸ್ ಎರಡನ್ನೂ ತಗೊಳ್ಬಹುದು ಅದಕ್ಕೆ ಪಿ ಎಸ್ ಮಾದರಿ ಮುಂಚೆನೂ ಕೂಡ ನಿಮ್ ಸರ್ಕಾರ ಇದ್ದಾಗ ಸುಮಾರು ಮುನ್ನೂರು ಒಳಗೆ ನಾವು ಅಧಿಕಾರಕ್ಕೆ ಬರಷ್ಟಿಗೆ ಸುಮಾರು ಇನ್ನೂರ ಚಿಲ್ಲರೆ ಇತ್ತು ಅದನ್ನ ಇವಾಗ ಮುನ್ನೂರು ಮಾಡಿದಿವಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ್ಮೇಲೆ ನಾವು ಟಾರ್ಗೆಟ್ ಇಟ್ಕೊಂಡಿರೋದು ಇಂಥದ್ನ ಎರಡು ಗ್ರಾಮ ಪಂಚಾಯತಿ ಮಾಡಿದಾಗ ನೀವೇನು ಹೇಳಿದ್ರಿ ದುಡ್ಡು ಕೊಟ್ಟು ಬೇಕಾದ್ರೆ ಇಂಗ್ಲಿಷ್ ಮೀಡಿಯಂ ಕಳಿಸ್ತಾರೆ ಅಂತಕ್ಕಂಥದ್ದು ಭಾವನೆ ಏನಿದೆ ದುಡ್ಡು ಕೊಟ್ಟುನು ಬೇಕಾದ್ರೆ ನಮ್ಮ ಸರ್ಕಾರಿ ಶಾಲೆಯ ಇಂಗ್ಲಿಷ್ ಮೀಡಿಯಂ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಕೂಡ ಸಿ ಎಸ್ ಆರ್ ಫಂಡ್ ಬ್ಯಾಕ್ಅಪ್ ತಗೊಂಡು ಅದನ್ನ ಬಹಳ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿದೆ ಸಾಕಷ್ಟು ಇನ್ವೆಸ್ಟ್ಮೆಂಟ್ಸ್ ಚಿಕ್ಕ ಪುಟ್ಟಕ್ಕೆ ಬರ್ತಾ ಇತ್ತು ಆದ್ರೆ ದೊಡ್ಡ ಮಟ್ಟದಕ್ಕೆ ಈ ವರ್ಷ ಪ್ರಸ್ತುತ ಈ ನಮ್ದು ಏನು ಬಜೆಟ್ ಆದ್ಮೇಲೆ ಮುಂದಿನ ಎರಡ್ ಸಾವಿರದ ಇಪ್ಪತ್ತ ಐದರ ಒಳಗೆ ಸುಮಾರು ಐನೂರು ಶಾಲೆಗಳನ್ನ ತೆಗಿಬೇಕು ಮತ್ತು ಮೂರು ವರ್ಷದೊಳಗೆ ಯಾಕೆಂದ್ರೆ ಇದನ್ನ ಒಂದೇ ಸತಿಗೆ ನಾವು ಓವರ್ನೈಟ್ ಮಾಡೋದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಟೀಚರ್ ಬೇಕಾಗುತ್ತೆ ಇಂಗ್ಲಿಷ್ ಮೀಡಿಯಂ ಟೀಚರ್ಸ್ ಬೇಕಾಗ್ತದೆ ರಿಕ್ರೂಟ್ಮೆಂಟ್ ಪ್ರೋಸೆಸ್ ಏನು ಅಂತ ಹೇಳಿದ್ರೆ ಅದರಲ್ಲಿ ಕೆಲವು ಮಾರ್ಗ ಮಾನದಂಡಗಳಿದಾವೆ ಅದ್ರ ಮೇಲೆ ನಾವು ಮಾಡಬೇಕಾಗ್ತದೆ ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಟ್ರೆ ಮುಂದಿನ ವರ್ಷದೊಳಗೆ ಯಾರ್ಯಾರು ಮಕ್ಕಳು ನಮ್ಮ ಶಾಲೆಯಿಂದನೂ ಕೂಡ ಬಿಟ್ಟು ಹೋಗಿದ್ದಾರೆ ಪ್ರೈವೇಟ್ ಇರ್ಬೋದು ಅನುದಾನಿತ ಶಾಲೆಗಳಲ್ಲಿ ನಮ್ಮ ಟಾರ್ಗೆಟ್ ಕೂಡ ನಾನು ರಿವ್ಯೂ ಮಾಡ್ಬೇಕಾದ್ರೆ ಫಸ್ಟ್ ನಾನು ಹೇಳೋದೇ ಅದು ಮಕ್ಕಳನ್ನ ವಾಪಸ್ ನಂಬಿಕ ತರೋದಕ್ಕೆ ಏನು ಕೊರತೆ ಅಂತ ಹೇಳಿದಾಗ ಇದು ಬಹಳ ಪ್ರಮುಖವಾಗಿ ಕಾಣ್ತಾ ಇದೆ ಮನೆ ಅಧ್ಯಕ್ಷೆ ಅದನ್ನ ನಾನು ಸ್ವಲ್ಪ ಕಾಲಮಿತಿಯಲ್ಲಿ ಮುಂದಿನ ದಿನದಲ್ಲಿ ವ್ಯವಸ್ಥೆಯನ್ನ ಸೃಷ್ಟಿ ಮಾಡಿ ಯಾಕಂದ್ರೆ ಇಲ್ಲಿ ಏನಾಗ್ತದೆ ಒಂದ್ ಕಡೆಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಬೇಕಾಗ್ತದೆ ಅದನ್ನು ಕೊಟ್ಟ ತಕ್ಷಣ ಇಲ್ಲಿ ಕನ್ನಡ ಮೀಡಿಯಮಿಗೆ ರಿಫ್ಲೆಕ್ಟ್ ಆದಾಗ ಬೇರೆ ಸಂದೇಶ ಹೋಗ್ಲಿಕ್ಕೂ ಬಿಡೋದಿಲ್ಲ ಎರಡು ಇದ್ದಾಗ ಒಂದೇ ವ್ಯವಸ್ಥೆಯಲ್ಲಿ ಅದಕ್ಕೆ ಟೀಚರ್ಸು ಎಲ್ಲರೂ ಇದ್ದಾಗ ಅವರ ಆಪ್ಷನ್ ಯಾರು ತಗೊಳ್ತಾರ ಅವಾಗ ಕನ್ನಡ ಮೀಡಿಯಮು ನಡೆಸ್ತೀವಿ ಇಂಗ್ಲಿಷ್ ಮೀಡಿಯಮು ನಡೆಸ್ತೀವಿ ಒಂದೇ ಪ್ರಿಮಿಯನ್ಸಸ್ ಅಲ್ಲಿ ನಡೆಸ್ತಕ್ಕಂಥ ವ್ಯವಸ್ಥೆಯನ್ನು ಕಾಲಮಿತಿಯಲ್ಲಿ ನಾವು ಮಾಡ್ತೀವಿ ಯಾಕಂದ್ರೆ ಇವಾಗಲೇ ಈಗ ಐವತ್ತೊಂಬತ್ತು ಕೊಟ್ಟಿರೋದ್ರಿಂದ ಎರಡು ವರ್ಷದಲ್ಲಿ ಅದನ್ನೇ ತುಂಬಬೇಕು ನಾನು ಅದನ್ನು ಇದು ಕೂಡ ಇನ್ನು ನಿಮ್ಮ ಇದಕ್ಕೂ ಕೂಡ ಐ ತಿಂಕ್ ಎರಡು ಮತ್ತೆ ಹದಿನೈದು ಬಂದಿದೆ ಪ್ರೌಢಶಾಲೆ ಮಾಹಿತಿಯನ್ನು ಏನ್ ಮಾಡಿದೀನಿ ಅಂದ್ರೆ ಡಿ ಪಿ ಎಸ್ ಬಿ ಓಸ್ ಅವರಿಂದನೇ ಎಲ್ಲಾ ಕೆ ಪಿ ಎಸ್ ಶಾಲೆಗಳಲ್ಲಿ ಎಲ್ಲಿ ಮಾಡಿದ್ರೆ ಒಳ್ಳೇದು ಇದೆ ಆಮೇಲೆ ಏನಾಗಿದೆ ಎಷ್ಟೋ ಶಾಲೆಯಲ್ಲಿ ಬರೀ ಐದು ಮಕ್ಕಳಿದ್ದಾರೆ ಮನೆ ಅಧ್ಯಕ್ಷ ಅಂತಹದ್ದು ನಾನು ಹುಷಾರಾಗಿ ನೋಡಿ ಹ್ಯಾಂಡಲ್ ಮಾಡಬೇಕಾಗ್ತದೆ ಅದನ್ನ ಎಲ್ಲಾ ಸದಸ್ಯರ ಗಮನಕ್ಕೆ ತಂದು ನಾನು ತೀರ್ಮಾನ ಮಾಡ್ತೀನಿ ಬಟ್ ನಮ್ದು ಏನಂದ್ರೆ ಉದ್ದೇಶ

ಆ ಬಡವರ ಮಕ್ಕಳಿಗೂ ಏನಾದ್ರು ಒಂದು ಬೇಕು ಅಂತಾರಪ್ಪ ಇಂಗ್ಲಿಷ್ ಮೀಡಿಯಂ ಒಂದ್ ಸೆಕೆಂಡ್ ಈಗ ಸಬ್ಜೆಕ್ಟ್ ಏನಿದೆ ಅವ್ರು ಇಲ್ವಂತದ್ದು ಟೂ ಆಪ್ಷನ್ಸ್ ಅದೇ ಒಂದು ನೀವೇನ್ ಹೇಳ್ತೀರಿ ನಾವು ಇಂಗ್ಲಿಷ್ ಮೀಡಿಯಂ ಶಾಲೆ ಟೀಚರ್ಸ್ ಇದನ್ನ ಸಿ ಎಸ್ ಎಫ್ ಅದು ಸೆಕೆಂಡ್ರಿ ಫಸ್ಟ್ ಏನಂತ ಹೇಳಿದ್ರೆ ನೀವೇನು ಪರ್ಮಿಷನ್ ಕೊಟ್ಟ ಊರವರು ಸ್ಟಾರ್ಟ್ ಮಾಡ್ತಾರೆ ಉದಾಹರಣೆ ನನ್ನ ಒಂದು ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ನಾನು ಆದ ನಲ್ವತ್ತು ಮಕ್ಕಳಿದ್ರು ಅಂಟಿಲ್ ಸೆವೆಂತ್ ಇದು ಕ್ಲೋಸ್ ಮಾಡಬೇಕು ನಾನು ಕೂಡ ಇಲ್ಲಿ ನಲ್ವತ್ತು ಮಕ್ಕಳು ಬೇಡ ಪಕ್ಕದಲ್ಲಿ ಎರಡು ಒಂದು ಕಿಲೋಮೀಟರ್ ಇದ್ದೆ ಮಾಡೋದು ಅಲ್ಲಿ ಒಂದು ಕ್ಲಬ್ ಟುಡೇಸ್ ಫೌಂಡೇಶನ್ ಅಂತ ಕ್ಲಬ್ನವ್ರು ಮುಂದೆ ಬಂದು ಇಂಗ್ಲೀಷ್ ಮೀಡಿಯಂ ಅವರೇ ಸ್ಟಾರ್ಟ್ ಮಾಡಿದ್ರು ನಾನು ಕಟ್ಟಡ ಮತ್ತೆ ಕಟ್ಟಿಸಿಕೊಟ್ಟೆ ನಾವು ಏಟ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಆದ್ರೆ ನಲ್ವತ್ತ ಮೇಲೆ ಮುಚ್ಚಬೇಕಂತ ಹೋಗಿದ್ದೆ ನಿಮ್ಮ ನೋಡ್ಬೇಕು ಅದು ಯಾ ಈಗ ಮತ್ತೆ ಗವರ್ಮೆಂಟ್ ಏನು ಆಪ್ಷನ್ ಕೊಟ್ಟು ಇಂಗ್ಲೀಷ್ ಮೀಡಿಯಂಗೆ ನಾವು ಅದನ್ನೇ ಕೊಟ್ಟೆವು ಅಂದ್ರೆ ಎರಡು ಸೊ ಯಾರೀಗ ಸ್ಟಾರ್ಟ್ ಮಾಡ್ತಾರೆ ಮುಂದೆ ಬಂದು ಅವರ ಖರ್ಚಿನಲ್ಲಿ ಅವರು ಅವ್ರು ಮಾಡಲಿ ಬೆಟರ್ಮೆಂಟ್ ಕಮಿಟಿ ಅವರು ಮೀನ್ಸ್ ಐ ಆಮ್ ಆಫ್ ಟೆಲಿಂಗ್ ಯು ಕ್ಯಾನ್ ಟೇಕ್ ಅ ಡಿಸಿಜನ್ ಅಂಡರ್ಟೇಕಿಂಗ್ ತಗೊಳ್ಳಿ ವಿಶೇಷವಾಗಿ ಅಡಿಷನಲ್ ಯಾವ್ದೇ ಸೌಲಭ್ಯವನ್ನು ಸರ್ಕಾರದಿಂದ ಕೇಳಬಾರದು ಅಂತ ತಗೊಳ್ಳಿ ನೀವು ಏನು ತೊಂದರೆ ಇಲ್ಲ ನಾವೇನು ಸರಿ ಡಿಸ್ಕಶನ್ ಅಂದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಐದಾರು ಶಾಲೆ ಎಲ್ಲರಿಗೂ ಬೇರೆ ಬೇರೆ ಅಭಿಪ್ರಾಯ ಇದೆ ಇದಕ್ಕೊಂದು ಚರ್ಚೆ ದಯವಿಟ್ಟು ಮಾಡಿ ಬರ್ತಾರೆ ನೀವು ಅಧಿಕಾರಿಗಳು ಹೇಳಬೇಕು ನೀವು ಕೇಳಬೇಡಿ ಇದ್ರ ಬಗ್ಗೆ ಅಧಿಕಾರು ಅಧ್ಯಕ್ಷ ನಾಳೆ ಅಧಿಕಾರಿಗಳು ನಾನು ಕಳೆದ ಐದಾರು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ ಅಧಿಕಾರಿಗಳು ಇದ್ದಾರೆ ಇನ್ನೂರು ಮಕ್ಕಳಿದ್ರೆ ಬಿ ಪಿ ಎಡ್ ಸಿ ಪಿ ಎಡ್ ಟೀಚರ್ ಕೊಡ್ತೀನಿ ಅಂತಾರೆ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಲಿಕ್ಕೆ ಮಲ್ನಾಡಿನಲ್ಲಿ ಒಂದು ತಾಲೂಕು ಒಬ್ಬ ಇಲ್ಲ ಸರ್ ಇಲ್ಲ ಯಾಕಂದ್ರೆ ಇನ್ನೂರು ಮಕ್ಕಳು ಇರ್ಬೇಕಂತ ಇನ್ನೂರು ಮಕ್ಕಳ ಶಾಲೆ ನಮ್ ತಾಲೂಕಿನಲ್ಲಿ ಎಲ್ಲೂ ಇಲ್ಲ

ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ